ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ದೇಶದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರರಾಣಿ ಅಬ್ಬಕ್ಕ ಅವರ ಯಶೋಗಾಥೆಯನ್ನ ಯುವ ಪೀಳಿಗೆಗೆ ಪರಿಚಯಿಸಲು ರಾಜ್ಯದಲ್ಲಿ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ದಕ್ಷಿಣ ಕನ್ನಡದಾದ್ಯಂತ ಬರುವಂತಹ ರಥಯಾತ್ರೆ ಸೆಪ್ಟೆಂಬರ್ ಹದಿನೈದಕ್ಕೆ ಮಧ್ಯಾಹ್ನ ಪುತ್ತೂರಿಗೆ ಬರಲಿದ್ದು, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಎಬಿವಿಪಿ ಪುತ್ತೂರು ಜಿಲ್ಲಾ ಸಂಚಾಲಕ ಸಮನ್ವಿತ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ರಾಣಿ ಅಬ್ಬಕ್ಕ ಅವರ ಐನೂರನೇ ಜಯಂತ್ಯುತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ರಥಯಾತ್ರೆಯು ಸೆಪ್ಟೆಂಬರ್ ಆರರಂದು ಆರಂಭವಾಗಿ ಸೆಪ್ಟೆಂಬರ್ ಹದಿನಾರಕ್ಕೆ ಮಂಗಳೂರಿನಲ್ಲಿ ಸಮಾರೋಪ ನಡೆಯಲಿದೆ. ಅದಕ್ಕೆ ಮೊದಲು ಸೆಪ್ಟೆಂಬರ್ ಹದಿನೈದಕ್ಕೆ ಉಪ್ಪಿನಂಗಡಿ ಮಾರ್ಗವಾಗಿ ಪುತ್ತೂರಿಗೆ ಬರುವ ರಥಯಾತ್ರೆಯನ್ನ ಮಧ್ಯಾಹ್ನ ಗಂಟೆ ಎರಡಕ್ಕೆ ಪಡೀಲ್ನಲ್ಲಿ ಸ್ವಾಗತಿಸಿ ಶೋಭಾಯಾತ್ರೆಯೊಂದಿಗೆ ನೆಹರು ನಗರ ವಿವೇಕಾನಂದ ಕಾಲೇಜ್ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದೆ. ಎಬಿವಿಪಿ ಮಂಗಳೂರು ವಿಭಾಗ ಪ್ರಮುಖ ಕೇಶವ ಬಂಗೇರ ಅವರು ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಉದ್ಯಮಿ ಕಿರಣ್ ಚಂದ್ರ ಪುಷ್ಪಗಿರಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ ಎಂದ ಅವರು, ಪುತ್ತೂರಿನ ವಿವಿಧ ವಿದ್ಯಾಸಂಸ್ಥೆಗಳ ಎಬಿವಿಪಿ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಎಬಿವಿಪಿ ಮಂಗಳೂರು ವಿಭಾಗ ವಿದ್ಯಾರ್ಥಿನಿ ಪ್ರಮುಖ್ ಸಿಂಚನ, ನಗರ ಕಾರ್ಯದರ್ಶಿ ಚರಣ್ ರಾಜ್, ಸಹ ಕಾರ್ಯದರ್ಶಿ ರಕ್ಷಾ ಉಪಸ್ಥಿತರಿದ್ದರು.
ಜನರಲ್ಲಿ ಕಮ್ಮಿ ಇದೆ. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ಐನೂರನೆಯ ಜನ್ಮ ಜಯಂತಿಯ ಪ್ರಯುಕ್ತ ಈ ಒಂದು ರಥಯಾತ್ರೆಯನ್ನು ಮಾಡುವ ಮೂಲಕ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ, ಆ, ದಕ್ಷಿಣ ಪ್ರಾಂತದಲ್ಲಿ ಬರುವಂತಹ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಆ, ನಾಳ್ದು ಹದಿನೈದನೇ ತಾರೀಕಿನಂದು ಬೆಳಗ್ಗೆ ಉಜಿರೆಯಲ್ಲಿ ಒಂದು ಕಾರ್ಯಕ್ರಮ ನಡೆದು ಅದರ ನಂತರ ಉಪ್ಪಿನಂಗಡಿ ಮಾರ್ಗವಾಗಿ ಆ, ಪುತ್ತೂರಿಗೆ ಬಂದು ಸೇರಲಿಕ್ಕಿದೆ. ನಂತರ ಪಡೀಲ್ನಲ್ಲಿ ಒಂದು ಆ, ರಥವನ್ನೊಂದು ಭವ್ಯವಾಗಿ ಸ್ವಾಗತಿಸಿ ಅದಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತಿಸಿ, ತದನಂತರ ಆ, ಒಂದು ಶೋಭಾಯಾತ್ರೆಯ ಮೂಲಕ ನಮ್ಮ ವಿವೇಕ್ ನಗರದ ಆ, ಬೊಳುವಾರಿಂದ ನಗರಕ್ಕೆ ಹೋಗಿ ನಗರದಿಂದ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಒಂದು ಆ, ಎಲ್ಲ ವಿದ್ಯಾರ್ಥಿಗಳು, ಅಂದರೆ ಪುತ್ತೂರು ನಗರದಲ್ಲಿ ಕಲ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಅಲ್ಲಿ ಜೊತೆಯಾಗಿ ಸೇರಿಸಿಕೊಂಡು ಅಲ್ಲಿ ಆ, ಕೇಶವ ಬಂಗೇರ ಅವರು ಆ, ವಿಭಾಗ ಪ್ರಮುಖರು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಂಗಳೂರು ವಿಭಾಗದ ವಿಭಾಗ ಪ್ರಮುಖರಾಗಿರ್ತಾರೆ. ಅವರು ದಿಕ್ಸೂಚಿ ಭಾಷಣವನ್ನು ಅಲ್ಲಿ ನಡೆಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆ, ನಮ್ಮೆಲ್ಲರ ಹಿರಿಯರಾದಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಆ, ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ.
ಎಷ್ಟೊತ್ತಿಗೆ ಅದು ಕಾರ್ಯಕ್ರಮ?
ಅದು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಅಷ್ಟೊತ್ತಿಗೆ ಉಪ್ಪಿನಂಗಡಿಯಾಗಿ ಆ, ಪುತ್ತೂರಿಗೆ ತಲುಪಲಿಕ್ಕಿದೆ. ಆ, ನಂತರ ಅಲ್ಲಿಂದ ವಿವೇಕಾನಂದ ಕ್ಯಾಂಪಸ್ಸಿಗೆ ಸುಮಾರೊಂದು ಎರಡೂವರೆ ಅಷ್ಟೊತ್ತಿಗೆ ಆ ಒಂದು ರಥ ಅಲ್ಲಿಗೆ ತಲುಪ್ತದೆ.
ಮೂರು ಗಂಟೆ ಮೂರು ಗಂಟೆ.
ಹಾಂ, ಮೂರು ಎರಡು ಮುಕ್ಕಾಲಾಗುವಾಗ ಈ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ.
ಯಾವ ಸಮ ಇದು?
ಓಪನ್ ಓಪನ್ ಸ್ಟೇಜ್ ಓಪನ್ ಸ್ಟೇಜಲ್ಲಿ ಪ್ರೋಗ್ರಾಮ್.
ಕೆಳಗಡೆ ಗ್ರೌಂಡಲ್ಲಿ?
ಅಲ್ಲ, ಆ, ನಮ್ಮ ಆ, ಏನದು ಆ ರೋಡ್ ಇದೆ, ಅಲ್ಲೇ ಗೇಟ್ನ ಎದುರು ಆ ರಥದಲ್ಲೇ ವ್ಯವಸ್ಥೆ ಓಪನ್ ಆಗಿ.
ಹಾಂ, ಓಪನ್ ಆಗಿ.
ಹೊರಗಿನಿಂದ ಮಕ್ಕಳು ಬರ್ತಾರಾ? ಹೊರಗಿನಿಂದ ಬೇರೆಯವರು ಬರ್ತಾರಾ? ಸ್ಟೂಡೆಂಟ್ ಸ್ಟೂಡೆಂಟ್ ಹಾಂ.
ಬೇರೆ ಕಾಲೇಜಿನ ಸ್ಟೂಡೆಂಟ್ಸ್. ಆ ಬೇರೆ ಕಾಲೇಜಿನ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಗರದಲ್ಲಿ ನಗರದ ಯಾವ್ದು ಯಾವ್ದೆಲ್ಲ ಕಾಲೇಜ್ ಬರ್ತದೆ, ಅಲ್ಲಿಂದ ಪ್ರತಿನಿಧಿಗಳಾಗಿ ಒಂದಿಷ್ಟು ವಿದ್ಯಾರ್ಥಿಗಳು ಸೇರಿಸುವಂಥದ್ದಾಗ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ?
ಅಲ್ಲಲ್ಲ, ಪುತ್ತೂರು ಪುತ್ತೂರು.
ಪುತ್ತೂರು ಮಾತ್ರ.
ಇಲ್ಲಿಂದ ನಂತರ ಎಲ್ಲಿ ಹೋಗ್ತದೆ ರಥ?
ಇಲ್ಲಿಂದ ನಂತರ ಸಂಜೆ ಕಲ್ಲಡ್ಕದಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ಪಂಜಿನ ಮೆರವಣಿಗೆ ಅಂತೇಳಿ, ಆ ಪಂಜಿನ ಮೆರವಣಿಗೆ ಅಂತೇಳಿ ಈಗ ಸದ್ಯಕ್ಕೆ ಆಗಿರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಅಲ್ಲಿಂದ ನಂತರ ಮಂಗಳೂರಿಗೆ ತೆರಳುತ್ತದೆ. ಮಂಗಳೂರಿನಲ್ಲಿ ಹದಿನಾರನೇ ತಾರೀಕಿನಂದು ಆ, ಸಮಾರೋಪ ಕಾರ್ಯಕ್ರಮ ನಡೀತದೆ.